ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ gaurish akki studio, ನಾನು ಸ್ವಪ್ನಿಲ್. ಇವತ್ತು ನಾವು ಜಿಗರ್ ಚಿತ್ರದ ಟ್ರೇಲರ್ ಲಾಂಚ್ ಇವೆಂಟ್ ಗೆ ಬಂದಿದ್ದೀವಿ. ಈ ಚಿತ್ರದ ನಿರ್ದೇಶಕರು ಸೂರಿ ಕುಂದೂರ್, ನಿರ್ಮಾಪಕರು ಪೂಜಾ ವಸಂತ್ ಕುಮಾರ್ ಮತ್ತು ಈ ಚಿತ್ರದಲ್ಲಿ ಪ್ರವೀಣ್ ತೇಜ, ವಿಜಯಶ್ರೀ, ವಿನಯ ಪ್ರಸಾದ್ ಮತ್ತು ಯಶವಂತ್ ಶೆಟ್ಟಿ ಅವರು ಮುಂತಾದವರು ಈ ಚಿತ್ರದಲ್ಲಿ ಒಂದು ತಮ್ಮ ಪಾತ್ರವನ್ನ ನಿಭಾಯಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಈ ಚಿತ್ರದ ಟ್ರೇಲರ್ ಹೇಗಿದೆ ಅನ್ನೋದನ್ನ ನೋಡೋಣ. ಈ ಚಿತ್ರದ ಬಗ್ಗೆ ನಿರ್ದೇಶಕರು ಮತ್ತು ಇಡೀ ಚಿತ್ರತಂಡ ಅವರ ಅಭಿಪ್ರಾಯ ಏನನ್ನ ತಿಳಿಸ್ತಾರೆ ಅನ್ನೋದನ್ನ ಕೇಳೋಣ. ಇಲ್ಲಿ ಜಿಗರ್ ಚಿತ್ರದ ನಿರ್ದೇಶಕರಾದಂತಹ ಸೂರಿ ಕುಂದರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಈ ಚಿತ್ರದ ಬಗ್ಗೆ ಅವರ ಮೊದಲ ನಿರ್ದೇಶನ ಚೊಚ್ಚಲ ಸಿನಿಮಾ ಅವರಿಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ಹೇಗಿದ್ದೀರಿ?
ಚೆನ್ನಾಗಿದೆ.
ಸರ್ ನೀವು ಹೇಳ್ತಾ ಇದ್ರಿ ಇದು ನನಗೆ ಮೊದಲ ಸಿನಿಮಾ ಟೋಟಲಿ ನಿರ್ದೇಶಕನಾಗಿ ಅಂತ.
ಹೌದು, ಇದು ಮೊದಲೇ ಸಿನಿಮಾ.
ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್ ನಿಮ್ಗೆ?
ತುಂಬ ಚೆನ್ನಾಗಿತ್ತು. ತುಂಬ ಸಿನಿಮಾ ಕೆಲಸ ಮಾಡಿದ ಅನುಭವ ಇರೋದ್ರಿಂದ ಇದು ಸ್ವಲ್ಪ ಕಷ್ಟ ಆಗಲಿಲ್ಲ, ನನ್ನ ಕೆಲಸ ಮಾಡೋದು ಕಷ್ಟ ಆಗಲಿಲ್ಲ.
ಸರ್ ಎಷ್ಟು ವರ್ಷದಿಂದ ಸಿನಿಮಾ ರಂಗದಲ್ಲಿದ್ದೀರಿ?
ಆ್ಯಕ್ಚುಲಿ ನಾನು ಬಂದಿದ್ದು 2003 ಸೀರಿಯಲ್ಗೆ ಬಂದಿದ್ದೆ, ಸೀರಿಯಲ್ ಆ್ಯಕ್ಟ್ ಮಾಡ್ತಿದ್ದಿದ್ದು. ಸೊ ಅಲ್ಲಿಂದ ಸ್ವಲ್ಪ ಬ್ರೇಕ್ ಆಗಿ 2013 ನನ್ನ ಫ್ರೆಂಡ್ ಒಂದು ನಿರ್ಮಾಣ ಮಾಡ್ತಾರೆ ಅಲೆ ಅಂತ ಸಿನಿಮಾ. ಆದ್ದರಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಬಂದು ಈಗ ಮಿನಿಮಮ್ ನನಗೆ ಒಂದು 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಸಿನಿಮಾದಲ್ಲಿ ಇದ್ದೇನೆ, ಕೆಲಸ ಮಾಡಿದ್ದೀನಿ ಸಿನಿಮಾದಲ್ಲಿ.
ಸರ್ ಈ ಕತೆ ಹುಟ್ಟಿಕೊಂಡಿದ್ದು ಹೇಗೆ? ಅಂದ್ರೆ ಯಾವ ರೀತಿ ನಿಮ್ ತಲೆಯಲ್ಲಿ ಆಲೋಚನೆ ಬಂತು ಇಂಥದೊಂದು ಕತೆ ಮಾಡಿ?
ಕತೆ ಹುಟ್ಟಿದ್ಕಿಂತ ಇದು ನನಗೆ ನನ್ನ ಜೊತೆ ಟ್ರಾವೆಲ್ ಆಗಿರುವಂಥ ಕತೆ, ನನ್ನ ಜೀವನ ಅನುಭವಗಳೇ ಒಂದು ಕತೆ ಆಗಿರೋದು ಇದೀಗ. ನನ್ನ ಲೈಫಲ್ಲಿ ನಡೆದ ಕೆಲವು ಇನ್ಸಿಡೆಂಟ್ಗಳು, ಆಮೇಲೆ ನನ್ನ ಅಕ್ಕಪಕ್ಕ ನಡೆದಿರೋ ಇನ್ಸಿಡೆಂಟ್ ಇಟ್ಕೊಂಡು ಇದು ಕತೆ ಮಾಡಿರೋದು. ಇಲ್ಲಿರೋ ಕೆಲವು ವಿಷಯಗಳು ನಿಮ್ಗೆ ರಿಯಲ್ ನಡೆದಿರೋ ಇನ್ಸಿಡೆಂಟ್ಗಳೇ. ನಮ್ಮ ಸಿನಿಮಾಗೆ ಏನು ಬೇಕು ಅದನ್ನ ತೊಗೊಂಡು ನಾನು ಸ್ಕ್ರೀನ್ ಪ್ಲೇ ಮಾಡ್ಕೊಂಡಿರೋದು, ಸಿನಿಮಾಗೆ ಏನು ಬೇಕಂತ ಮಾಡ್ಕೊಂಡಿರೋದು.
ಸರ್ ಒಬ್ಬ ನಿರ್ದೇಶಕನಿಗೆ ಒಬ್ಬ ನಿರ್ಮಾಪಕನ ಹುಡುಕಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗುತ್ತೆ ಸರ್ ಕಥೆಯನ್ನ.
ಭಾಳ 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 ಕಷ್ಟ ಇದೆ. ಬಟ್ ನಮಗೆ ಏನು ಚಾನ್ಸ್ ಆಯ್ತು ಅಂತ ಹೇಳಿದ್ರೆ, UK production ಒಂದು ಸಿನಿಮಾ ಕೆಲಸ ಮಾಡಿದ್ದೀನಿ ನಾನು. ಸೊ ಅಲ್ಲಿ ನನ್ನ ಕೆಲಸ ನೋಡಿರ್ಬೋದು ನಮ್ಮ ಪ್ರೊಡ್ಯೂಸರು ವಸಂತ್ ಸರ್.
ಓಕೆ
ನಮಗೆ ನಮ್ಮ ಪ್ರೊಡಕ್ಷನ್ UK production ನಮ್ಮದು. ಸರ್ ಹೇಳಿದ ತಕ್ಷಣ ಹೇಳಿ ಒಂದು ಒನ್ ಡೇನೂ ಟೈಮ್ ತೊಗೊಂಡಿಲ್ಲ ಅವರು. ಕತೆ ಹೇಳಿದ ತಕ್ಷಣ ಲೈನ್ ಹೇಳಿರೋದು, ನೆಕ್ಸ್ಟ್ ಫುಲ್ ಕತೆ ಹೇಳಿದಾಗ ಫುಲ್ ಅವ್ರು ಫಸ್ಟ್ ಓಕೆ ಆಗ್ಬಿಡ್ತಾರೆ. ಸೂರಿ ಸಿನಿಮಾ ಕತೆ ಚೆನ್ನಾಗಿದೆ, ಸಿನಿಮಾ ಮಾಡೋಣ ಸೂರಿ ಹೇಳಿ ಅವತ್ತೇ ಮಾತು ಕೊಟ್ಟರು. ಈ ಸಿನಿಮಾದಲ್ಲಿ ಏನೂ ಪ್ರಾಬ್ಲಮ್ ಕೊಡಲಿಲ್ಲ ಪ್ರೊಡ್ಯೂಸರ್. ಅಂದ್ರೆ ನೀಟಾಗಿ ಏನು ಬೇಕು ಸೂರಿ ಎಲ್ಲ ತಗೋ, ಚೆನ್ನಾಗಿ ಮಾಡು, ಸಿನಿಮಾ ಚೆನ್ನಾಗಿ ಬರ್ಬೇಕಂತ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ
ಅದೊಂದು ಖುಷಿ ಇದೆ ನನ್ನ ಪ್ರೊಡ್ಯೂಸರ್ ಮೇಲೆ.
ಸರ್ ಈ ಟೋಟಲ್ ಸಿನಿಮಾಗೆ ಎಷ್ಟು ವರ್ಷ ಟೈಮ್ ತಗೊಳ್ತು ಸರ್ ನಿಮ್ಗೆ?
ಟೈಮ್ ತಗೊಳ್ಳೋದು ಅನ್ನೋದಕ್ಕಿಂತ ಟೈಮ್ ತಗೊಂಡಿಲ್ಲ. ಆಮೇಲೆ ನಮ್ಮದೇ ಪ್ರೊಡಕ್ಷನ್ ಒಂದು 2-3 ಸಿನಿಮಾ ಇರೋದ್ರಿಂದ ಸ್ವಲ್ಪ ಇದು ರಿಲೀಸ್ ಆಗಿ ಸ್ವಲ್ಪ ಡಿಲೇ ಆಯ್ತು.
ಉಡುಪಿ ಭಾಗದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚು ಒಂದು ಚಿತ್ರೀಕರಣಗೊಂಡಿದೆ ಸರ್. ಈ ಥಾಟ್ ಹೇಗೆ ಬಂತು ನಿಮಗೆ? ಅಂದ್ರೆ ಆ ಬೇಸ್?
ಇಲ್ಲ, ನಾನು ಹುಟ್ಟೂರೇ ಕುಂದಾಪುರ. ಈ ಸಿನಿಮಾ ಕತೆ ಫುಲ್ಲು ಕರಾವಳಿ ಬ್ಯಾಕ್ ಡ್ರಾಪಲ್ಲಿ ಹೋಗೋದು ಇದು.
ಓಕೆ
ಸಿನಿಮಾ ನಿಮ್ಗೆ ಓಪನ್ ಇಲ್ಲ, ಒಂದು ಬೆಂಗಳೂರು ಒಂದು ಸ್ವಲ್ಪ ಒಂದು 10 ನಿಮಿಷ ನೀವು ಬೆಂಗಳೂರು ನೋಡ್ತೀರ ಸಿನಿಮಾ ಅದ್ರಲ್ಲಿ ಕತೆ ವೈಸ್. ಸೊ ಪೂರ್ತಿ ನಿಮಗೆ ಕತೆ ಹೋಗೋದೇ ಬೇಕು ಈ ಕರಾವಳಿ ಬ್ಯಾಕ್ ಡ್ರಾಪಲ್ಲಿ, ಕುಂದಾಪುರ, ಮಲ್ಪೆ, ಮಂಗಳೂರು, ಮರವಂತೆ, ಈ ಕೋಸ್ಟಲ್ ಬ್ಯಾಕ್ ಡ್ರಾಪಲ್ಲಿ ಈ ಸಿನಿಮಾ ಕತೆ ಹೋಗುತ್ತೆ ಇದು ಓವರಾಲ್ ಆಗಿ.
ಓಕೆ ಸರ್. ಸರ್ ಈಗ ಚಿತ್ರದಲ್ಲಿ ಪ್ರವೀಣ್ ಅವರು ನಾಯಕ ನಟರಾಗಿ ಅಭಿನಯಿಸಿದ್ದಾರೆ ಸರ್, ಅವ್ರ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಪ್ರವೀಣ್ ಸರ್ ನನಗೆ ಚೂರಿಕಟ್ಟ ಅಂತ ಅವ್ರ ಸಿನಿಮಾ ನೋಡಿದ್ದೆ ನಾನು, ಅವ್ರದ್ದೊಂದು ಸಿನಿಮಾ ಮಾಡಿದ್ದೆ. ಅವಾಗ ನಾನು ಕತೆ ಅವಾಗಲೆಲ್ಲ ಮಾಡ್ಕೊಂಡಿದ್ದೆ, ಲೈನ್ಗಳು ಇರ್ತಾವಲ್ಲ ತಲೆಯಲ್ಲಿ, ಪ್ರವೀಣ್ ಸರ್ ಅಂತ ತಲೆಯಲ್ಲಿ ಇತ್ತು ನನಗೆ. ಸೊ ಅವರು ಅದ್ರಲ್ಲಿ ಕಮರ್ಷಿಯಲ್ ಸಿನಿಮಾ ಮಾಡಿದ್ದಾರೆ, ಅಂದ್ರೆ ಕಮರ್ಷಿಯಲ್ ಅದು ಯಾವುದು ಚೂರಿಕಟ್ಟೆ ಅನ್ನೋ ಸಿನಿಮಾ. ಸೊ ಅವಾಗಲೇ ಅವ್ರಿಗೆ ಈ ಕತೆ ಯಾಕೆ ಮಾಡಬಾರ್ದಲ್ಲಿ ಒಂದು ತಲೆಯಲ್ಲಿ ಇತ್ತು. ಸೊ ಪ್ರವೀಣ್ ಸರ್ಗೆ ಹೋಗಿ ಫಸ್ಟ್ ಕತೆ ಹೇಳಿದಾಗ ಅವರು ಓಕೆ ಓಕೆ ಮಾಡೋಣ ಸರ್, ಚೆನ್ನಾಗಿದೆ ಅಂತ. ಬಟ್ ಅವರು ಆ್ಯಕ್ಷನ್ ಓರಿಯೆಂಟೆಡ್ ಮಾಡ್ತಾರೆ, ನನ್ನ ಪಕ್ಕ ಅವ್ರ ಕಾನ್ಫಿಡೆನ್ಸ್ ಇತ್ತು ನನಗೆ. ಯಾಕಂದ್ರೆ ಅವ್ರ ಫಿಟ್ನೆಸ್ಸು, ಬಟ್ ಆ್ಯಕ್ಟರ್ ಬಗ್ಗೆ ನಿಮ್ಗೆ ಗೊತ್ತಲ್ಲ, ಮಾತಾಡಂಗಿಲ್ಲ ಅವ್ರ ಬಗ್ಗೆ. ಅವರು ಏನಂತೀವಿ ಈಗ ಕ್ಲಾಸ್ ಸಿನಿಮಾ ಅಂತ ಮಾಡ್ತಾರಲ್ಲ ಅವರು, ಇದು ಮಾಸ್. ಇದನ್ನ ಅವ್ರದ್ದು ನೋಡಿ ಅವ್ರು ಹೇಗೆ ಮಾಡಿದ್ರು ಅಂದ್ರೆ ನೀವು ಸಿನಿಮಾ ನೋಡಿ ನೀವು ಹೇಳ್ಬೇಕು ನಮಗೆ. ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ, ಸಾಂಗಲ್ಲಾಗಲಿ, ಎಲ್ಲದರಲ್ಲಿ ಈ ಜಿಗರ್ ಸಿನಿಮಾದಲ್ಲಿ ಪ್ರವೀಣ್ ಸರ್ನ ಬೇರೆ ಥರ ನೋಡ್ತೀರಿ, ಅದಂತೂ 100%.
Okay sir. Sir, ನೀವು ನಿರ್ದೇಶನದಲ್ಲಿ ಅಂದ್ರೆ ಇವಾಗ ಕೆಲವೊಬ್ರು ನಿರ್ದೇಶಕರು ಹೆಂಗೆ ಲವ್ ಲವ್ ಇದ್ರ ಬಗ್ಗೆ ಹೋಗ್ತಿರ್ತಾರೆ. ನೀವು ಆಕ್ಚುಲಿ ನೀವು ಇರೋದೇ ಆಕ್ಷನ್ ಅಂದ್ರೆ ಹೇಗೆ?
ಇಲ್ಲ, ಇದು ಆ್ಯಕ್ಚುಲಿ ಲವ್ ಸಿನಿಮಾ ಇದು.
Love cinema.
ಒಳ್ಳೆ ಲವ್ ಕಾನ್ಸೆಪ್ಟ್, ಲವ್ ಇದೆ, ಲವ್ ಜೊತೆ ನಿಮಗೆ ಆ್ಯಕ್ಷನ್ ಇದೆ, ಕ್ರೈಮ್ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ, ಒಟ್ಟು ಒಳ್ಳೆ ಪ್ಯಾಕೇಜ್ ಇದೆ. ಬರೀ ಇದು ಲವ್ ಅಲ್ಲ, ಫುಲ್ ಆ್ಯಕ್ಷನು ಅಲ್ಲ, ಎಲ್ಲ ಮಿಕ್ಸ್ ಇದೆ. ಎಮೋಷ್ನಲ್ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ತಂಗಿದಿದೆ, ಫ್ರೆಂಡ್ಶಿಪ್ ಇದೆ, ಎಲ್ಲವೂ ನಿಮ್ಗೆ ಇದ್ರಲ್ಲಿ ನೋಡೋಕೆ ಸಿಗುತ್ತೆ ನಿಮಗೆ.
Okay sir, thank you.
Okay, thank you.
Sir, ಮೂಲತಃ ನೀವು ಉಡುಪಿ ಅವರು.
ಹೌದು.
ಈ ಟ್ರೇಲರ್ ನೋಡಿದ್ರೆ ಹೆಚ್ಚಿನ ಭಾಗದ ಶೂಟಿಂಗ್ ಎಲ್ಲ ಅಲ್ಲೇ ಆ ಭಾಗದಲ್ಲಿ ಆಗಿರುವ ರೀತಿ ಕಾಣ್ತಾ ಇದೆ ಸರ್.
ಹೌದು, ಅಂದ್ರೆ ಉಡುಪಿ ಮಲ್ಪೆ ಅನ್ನೋ ಒಂದು ಊರು. ಮಲ್ಪೆಯಲ್ಲಿ ಎಲ್ಲ ಮೀನಿನ ಬಗ್ಗೆ ಆಗಿರ್ಬೋದು, ಮೀನು ಮಾರ್ಕೆಟ್ ಆಗಿರ್ಬೋದು, ಎಲ್ಲ ನಿಮ್ಗೆ ಗೊತ್ತಿದೆ. ಎಲ್ಲ ನಡೆಯೋದು ಟೆಂಡರಲ್ಲಿ ನಡೆಯೋದಲ್ಲೇ. ಮತ್ತೆ ಕೋಟ, ಕೋಟೇಶ್ವರ, ಕುಂದಾಪುರ, ಇದೆಲ್ಲ ಸಮುದ್ರ ಭಾಗ ಏನೇನಿದೆ ಉಡುಪಿಯಿಂದ ಕುಂದಾಪುರ ತನಕ, ತ್ರಾಸಿ ಇಲ್ಲಿವರೆಗೂ ನಾವು ಅಲ್ಲಿ ಶೂಟ್ ಮಾಡಿದ್ವಿ. ಫೈಟಿಂಗ್ ಸೀನ್ಸ್ ಎಲ್ಲ ತ್ರಾಸಿಯಲ್ಲಿ ಮಾಡಿದ್ದೀವಿ, ನೈಟ್ ಎಫೆಕ್ಟು. ಸೊ ಅದರ ಒಂದೊಂದು ಕಲ್ಚರ್ ಅಲ್ವಾ ಅದನ್ನ, ಅದು ಮೀನು ಮಾರ್ಕೆಟ್ ಅನ್ನೋದೊಂದು ಕಲ್ಚರ್. ಈಗ ಉಡುಪಿಯಿಂದ ಉಡುಪಿ ಮಲ್ಪೆ ಬಿಟ್ಟು ಈ ಕಡೆ ಬಂದ್ರೆ ಆ ಒಂದು ಕಲ್ಚರ್ ಇಲ್ಲ. ಸೊ ಮಲ್ಪೆ, ಕೋಟ, ಕೋಟೇಶ್ವರ, ಕುಂದಾಪುರ, ತ್ರಾಸಿ, ಗಂಗೋಳಿ ಇಲ್ಲೆಲ್ಲ ಕೂಡ ಮೀನು ಮಾರ್ಕೆಟ್ ಇದೆ. ಇದೊಂದು ಕಲ್ಚರನ್ನ ಇವರು ಡೈರೆಕ್ಟರ್ ಜಿಗರಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಈ ಚಿತ್ರದಲ್ಲಿ ನಿಮ್ಮ ಪಾತ್ರದ ಹೆಸರೇನು ಸರ್?
ನನ್ನ ಹೆಸರು ಮಲ್ಪೆ ಮುನ್ನ ಅನ್ನುವಂಥ ಕ್ಯಾರೆಕ್ಟರ್ ಮಾಡಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ, ಅಂದ್ರೆ ರಫ್ ಅಂಡ್ ಟಫ್ ಆಗಿರುತ್ತೆ. ಮತ್ತೆ ಪ್ರವೀಣ್ ತೇಜ್ ಅನ್ನೋರು, ಅಂದ್ರೆ ಹೀರೋಯಿನ್ ಇದ್ದಾರೆ ಜೀವ ಅನ್ನೋ ಕ್ಯಾರೆಕ್ಟರ್, ಅವರಿಗೆ ಒಂದು ಅಪೋಸಿಟ್ ಆಗಿರುವಂಥ ಕ್ಯಾರೆಕ್ಟರ್. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅವ್ರ ಜೊತೆ ಒಂದು ಸಂಘರ್ಷ ನಡೀತಾ ಇರುತ್ತೆ. ಅಂದ್ರೆ ಒಂದು ಯಾರಾದ್ರು ಇದ್ರೆ ಅಲ್ಲೊಂದು ಸಂಘ ಅಂತ ಇರುತ್ತೆ, ಸಂಘ ಅಂದ್ಮೇಲೆ ಸಂಘರ್ಷ ಇದ್ದೇ ಇರುತ್ತೆ. ಸೊ ಹಂಗೆ ನಮ್ಮ ಟೀಮು ಅವ್ರ ಟೀಮು ಅಲ್ಲಲ್ಲಿ ಗಲಾಟೆ ನಡೀತಾ ಇರ್ತವೆ. ಆ ಮೂವಿಲಿ ಒಂದೊಂದೇ ಸ್ಟೆಪ್ ಹೋಗ್ತಾ ಇರುತ್ತೆ. ಅಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನನ್ನ ಕ್ಯಾರೆಕ್ಟರ್ ಏನು ಇಂಪಾರ್ಟೆಂಟ್ ಆಗಿದೆ, ಅದು ಹೆಂಗೆ ಬರುತ್ತೆ, ಫ್ಲಾಶ್ ಬ್ಯಾಕಲ್ಲಿ ಆಗಿರ್ಬೋದು, ಅವ್ರ ಪ್ರೆಸೆಂಟಲ್ಲಿ ಆಗಿರ್ಬೋದು, ಅದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಡೈರೆಕ್ಟರ್ ಸೂರ್ಯ ಅವರು.
ಸರ್, ನಿಮಗೆ ಈ ಚಿತ್ರದಲ್ಲಿ ಪಾತ್ರ ಹೇಗೆ ಅವಕಾಶವನ್ನ ಗಿಟ್ಟಿಸ್ಕೊಂಡು ಬಂತು ಸರ್ ನಿಮಗೆ ನಿಮಗೂ
ಅಂದ್ರೆ ಸೂರ್ಯ ಅವರು ನನಗೆ ತುಂಬಾ ತುಂಬಾ ವರ್ಷಗಳ ಗೆಳೆಯ ನನಗೆ. ಹಾಗೆ ಅವರೊಂದು ಮೂವಿ ಮಾಡ್ತಿದ್ದೀನಿ ಅಂತಂದಾಗ, ಒಂದು ನೆಗೆಟಿವ್ ರೋಲ್ ಅಂತಂದಾಗ ನಮ್ದೆಲ್ಲ ಒಂದು ಕಾಮನ್ ಫ್ರೆಂಡ್ಸ್ ಆಗಿದ್ರು. ಮತ್ತು ನನ್ನ ಆ್ಯಕ್ಟಿಂಗ್ ಎಲ್ಲ ಅವ್ರು ನೋಡಿದ್ರು, ಒಂದು ಒಳ್ಳೆಯ ರ್ಯಾಪೇ ಇತ್ತು. ಸೊ ಒಂದು ಈ ಥರ ಒಂದು ಕ್ಯಾರೆಕ್ಟರ್ಗೆ ಮತ್ತು ನಾನು ಅದೇ ಪ್ರದೇಶದವನಾಗಿರೋದ್ರಿಂದ ಆ ಕ್ಯಾರೆಕ್ಟರ್ ನಾನು ಸೂಕ್ತ ಅಂತ ಅನಿಸ್ತು ಅವ್ರಿಗೆ. ಒಂದು 4 ತಿಂಗಳು ಮುಂಚೆನೇ ಹೇಳಿದ್ರು ನಾನು ಮೂವಿಲಿ ಮಾಡ್ಬೇಕಂತ ಹೇಳ್ಬಿಟ್ಟು. ಸೊ ಹತ್ರ ಬರ್ತಿದ್ದಂಗೆ ಮತ್ತೆ ಕಾಸ್ಟಿಂಗ್ ಎಲ್ಲ ಆಯಿತು. ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಒಂದು ನಾನು ಉಡುಪಿಯವನಾಗಿದ್ರು ಕೂಡ ಮಲ್ಪೆಯಲ್ಲಿ ನಡೆಯುವಂತಹ ಒಂದು ಆಕ್ಟಿವಿಟೀಸ್ ನಂಗೆ ಗೊತ್ತಿರಲಿಲ್ಲ. ಒಂದು ಟೆಂಡರ್ ಕರೆಯೋದಾಗಿರ್ಬೋದು, ಟೆಂಡರಲ್ಲಿ ಕರಿಬೇಕಾದ್ರೆ ಯಾವ್ಯಾವ ಥರದ ಒಂದು ಸಿಸ್ಟಮ್ ಇರುತ್ತೆ, ಗೌರ್ಮೆಂಟ್ ಜೊತೆಗೆ ಅಲ್ಲಿ ಅಧಿಕಾರ ಜೊತೆಗೆ ಯಾವ ಥರ ಟೈಅಪ್ ಆಗಿರ್ತಾರೆ, ಮತ್ತು ಅದು ಹೆಂಗೆ ಸಾಲ್ವ್ ಮಾಡ್ಕೋತಾರೆ, ಮತ್ತು ಏನೇನು ಪ್ರಾಬ್ಲಮ್ಸ್ ಬರುತ್ತೆ, ಇದೆಲ್ಲ ಒಂದು ಹೊಸ ಹೊಸ ವಿಷಯ ಆಗಿತ್ತು ನಂಗೆ ಕೂಡ.
ಸರ್, ಇದು ಸೂರ್ಯ ಅವ್ರಿಗೆ ಇದು ಮೊದಲನೇ ನಿರ್ದೇಶನ ಟೋಟಲ್ ಮೂವಿಗೆ.
ಹೌದು.
ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಮೊದಲನೇ
ಇಲ್ಲ, ಒಳ್ಳೆ ನಿರ್ದೇಶಕ. ಅಂದ್ರೆ ಈಗ ಕೆಲವು ಜನ ಡೈರೆಕ್ಟರ್ಸ್ ಇರ್ತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇನ್ನು ಕೆಲವು ಜನ ಸಖತ್ತಾಗಿ ಮಾತಾಡಕ್ಕೆ ಬರಲ್ಲ. ಬಟ್ ಮೂವಿ ಅನ್ನೋದು ವಿಜುವಲೈಸೇಷನ್, ನಾವು ಅಂದ್ಕೊಂಡಿದ್ದನ್ನು ಹೆಂಗೆ ತೋರಿಸ್ತೀವಿ, ಸ್ಕ್ರೀನಲ್ಲಿ ಹೆಂಗೆ ತೋರಿಸ್ತೀವಿ ಅನ್ನೋದು. ಅದಕ್ಕೆ ಮಾತು ಬರ್ಬೇಕಂತಾನೆ ಏನು ಇಲ್ಲ. ಆರಾಮಾಗಿ ತಲೆಯಲ್ಲಿರೋ ಐಡಿಯಾಸನ್ನ ಕ್ರಿಯೇಟ್ ಮಾಡಿಬಿಟ್ಟು ಇಂಥ ಶಾರ್ಟ್ಸಲ್ಲಿ ತಗೊಬಂದ್ಬಿಟ್ಟು ಎಡಿಟಿಂಗಲ್ಲಿ ಮಾಡಿ ಅವರ ಅನುಭವನ ಅವ್ರು ತೋರಿಸ್ಕೊಡ್ತಾರೆ. ಈಗ ನೋಡಿ, ಅವ್ರು ಹೇಳಿದ್ರು ಇದು ಸ್ಟೋರಿ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು. ಸ್ಟೋರಿ ಏನು ಬಂದಿಲ್ಲ, ನನ್ನ ಲೈಫಲ್ಲಿ ನಡೆದಂಥ ರಿಯಲ್ ಇನ್ಸಿಡೆಂಟ್ ಎಲ್ಲ ಇಟ್ಕೊಂಡು ಅದರಿಂದ ಒಂದು ಸ್ಟೋರಿ ಕಟ್ಟಿದ್ದೀವಿ ಅಂತ ಹೇಳಿದ್ರು. ಅಂದ್ರೆ ಅವರ ರಿಯಲ್ ಇನ್ಸಿಡೆಂಟ್ ಅನ್ನಂದ್ರೆ ಅದು ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. ಯಾಕಂದ್ರೆ ಅವ್ರ ಕಣ್ಣು ಮುಂದೆ ನಡೆದಿರುವಂಥದ್ದು, ಅವರ ಅನುಭವಿಸಿರುವಂಥದ್ದು, ಹಾಗಾಗಿ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತ ಅನ್ಕೊಂತೀನಿ ನಾನು.
ಸರ್, ನಿಮಗೆ ಈ ಪಾತ್ರವನ್ನ ಬಿಟ್ಟು ಬೇರೆ ಪಾತ್ರವನ್ನು ಕೊಟ್ಟಿದ್ರೆ ನಾನು ಈ ಪಾತ್ರ ಚೆನ್ನಾಗಿ ಮಾಡ್ತಿದ್ದೆ ಅನ್ನೋದು ಯಾವ ತರ ಒಂದು ಫೀಲಿಂಗ್ ಬಂತ ನಿಮ್ಗೆ ಈ ಪಾತ್ರ, ಈ ಫಿಲ್ಮ್?
ಇದ್ರಲ್ಲ, ಇಲ್ಲ ಇಲ್ಲ, ಆ ಥರ ಏನು ಬಂದಿಲ್ಲ. ಮಲ್ಪೆ ಮುನ್ನ ಅನ್ನೋ ಕ್ಯಾರೆಕ್ಟರ್ ನಂಗೆ ತುಂಬಾ ಸೂಕ್ತವಾದಂತ ಅನಿಸ್ತು. ಅದನ್ನ ನಾನೇ ಮಾಡಿದ್ದು ನಂಗೆ ತುಂಬಾ ಖುಷಿ ಇದೆ ಕೂಡ.
ಇದಿಷ್ಟು ಜಿಗರ್ ಚಿತ್ರದ ಬಗ್ಗೆ ಯಶ್ ಶೆಟ್ಟಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ಸ್ವಪ್ನಿಲ್, Alma News 24, Bengaluru.